ಎಷ್ಟು ಆಸೆಗಿದೆ ಗೊತ್ತಾ ನಾನು, ಎಷ್ಟು ಆಸೆಗಿದೆ. ನವೀನಂಗೆಲ್ಲ ಬಟ್ಟೆ ತರಬೇಕು, ಒಂದು ಗ್ಯಾಸ್ ತಗೋಬೇಕು, ವರಲಕ್ಷ್ಮಿ ಹಬ್ಬಕ್ಕೆ ನಾನು ಬಟ್ಟೆ ತಗೊಂಡು ರೆಡಿ ಆಗಬೇಕು, ಡೈಲಿ ಕಲ ಟಾಪ್ನೆಲ್ಲ ತಗೋಬೇಕು, ಮನೆ ಸಾಮಾನೆಲ್ಲ ತಗೋಬೇಕು ಅಂದರೆ ಮನೇಲಿರೋ ದುಡ್ಡೇ ಇಲ್ದಂಗೆ ಆಗದೆ. ಒಂದು ತಿಂಗಳಿಂದ ಕಷ್ಟಪಟ್ಟು ಗೇದಿರೋ ದುಡ್ಡು ಇಲ್ದಂಗೆ ಆಗದೆ. ಯಾರನ್ನು ಕೇಳೋಣ? ನಮ್ಮ ಮನೆಗೆ ಯಾರು ಬರೀಕಿಲ್ಲ, ಮನೇಲಿರೋ ದುಡ್ಡು ಇಲ್ದಂಗಾಯ್ತು. ನವೀನ್ ಪಾಪ ಅವನಿಗೇನು ಗೊತ್ತು ನಾನು ಮಡಿಗಿರೋ ದುಡ್ಡು. ಪಾಪ ಅವನು ನಾನು ಕೇಳ್ದಾನೆ 1 ರೂಪಾಯಿನೂ ಮುಟ್ಟಕ್ಕಿಲ್ಲ, ನಾನೇ ತಗೊಂಡ್ರು ತಗೊಳಕಿಲ್ಲ. ಎಲ್ಗೋಯ್ತು ಕಾಣೆ, ಹುಡುಕಿ ಹುಡುಕಿ ಸಾಕಾಯ್ತು. ಎಲ್ಲ ತಾವು ಹುಡುಕ್ತೆ, ಒಂದು ತಾವು ದುಡ್ಡಿಲ್ಲ. ಅದು ಏನಾಯ್ತು ಅಂತಾನೆ ಗೊತ್ತಾಯ್ತಾ ಇಲ್ಲ. ಹೊಟ್ಟೆ ಉರಿ ಬೆಂಕಿ ಆಯ್ತದೆ. 1 ರೂಪಾಯಿ 2 ರೂಪಾಯಿ ಎಲ್ಲ 8,000 ದುಡ್ಡು. ಬಾಡಿಗೆನೂ ಕಟ್ಟಿಲ್ಲ, ಒಂದು ಬಳೆನೂ ತಗೊಂಡು ಹಾಕೊಂಡಿಲ್ಲ, ಒಂದು ಸೀರೆನೂ ತಗೊಂಡಿಲ್ಲ, ಹಬ್ಬಕ್ಕೂ ಕೊಂಡಿಲ್ಲ, ಎತ್ತಾಗೂ ಇಲ್ದಂಗಾಯ್ತು. ಯಾರು ನೋಡ್ಕೊಂಡು ಹಿಂಗೆ ಮಾಡ್ಬಿಟ್ರು ನಮ್ಮ ಮನೇಲಿ.
ಕಳ್ಳ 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 ಓಯ್, ಕಳ್ಳರು ನಾವೆಲ್ಲರೂ. ಸುಳ್ಳ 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 ಓಯ್, ಸುಳ್ಳರು ನಾವೆಲ್ಲರೂ. ಕಳ್ಳ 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 ಕಳ್ಳ, ಕಳ್ಳರು ನಾವೆಲ್ಲರೂ. ಸುಳ್ಳ ಸುಳ್ಳ ಸುಳ್ಳರು ನಾವೆಲ್ಲರೂ. ಹಲೋ.
ನವೀನ, ನವೀನ, ಎಲ್ಲಿದ್ದಿ?
ಏನೋ ನಿನ್ ಗೋಳೇನೋ? ಹೊರ್ಗಡೆಗೆ ಬಂದಾಗ ಗಿರಕ್ ಬಿಡಕ್ಕಿಲ್ವಲ್ಲ ನೀನು? ಏನು ನಿನ್ ಗೋಳು?
ನವೀನ, ಅದು ಅದು
ಓ, ಗೋಬಿ ಬೇಕಾ? ಪಾನಿಪುರಿ ಬೇಕಾ? ಓ, ತತ್ತೀನಿ ಬಿಡು, ತಲೆ ಕೆಡ್ಸ್ಕೊಬೇಡ. ಗೋಬಿ ಬೇಕೋ, ಪಾನಿಪುರಿ ಬೇಕೋ, ಇಲ್ಲ ಮೊಟ್ಟೆ ಪಪ್ಸ್ ಬೇಕೋ, ಇಲ್ಲ ಏನು ಬೇಕು? ಹಾಂ.
ಏ, ಹಂಗಲ್ಲ, ಏ ಹಂಗಲ್ಲ ಕಣ್ ನವೀನ.
ಸರಿ ಸರಿ ಮಡ್ಗು. ಓ, ಗೋಬಿನಾ? ತತ್ತೀನಿ ಬಿಡು.
Hello hello hello.
ಕಳ್ಳ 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 ಓಯ್, ಕಳ್ಳರು ನಾವೆಲ್ಲರೂ. ಕುಳ್ಳ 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 ಓಯ್, ಕುಳ್ಳರು ನಾವೆಲ್ಲರೂ. ಕಳ್ಳ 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 ಓಯ್, ಕಳ್ಳರು ನಾವೆಲ್ಲರೂ.
ಯಾಕೋ ಕಣೆ ನವೀನ ಫೋನು ತೆಗಿತಿಲ್ಲ. ಇಲ್ಲ, ನವೀನ ಮೇಲೆ ಅನುಮಾನ ಪಡ್ಬಾರ್ದು ಪಾಪ. ಅವ್ನು ನೋಡ್ರೆ ಗೋಬಿ ಬೇಕಾ, ಪಾನಿಪುರಿ ಬೇಕಾ, ಮೊಟ್ಟೆ ಪಪ್ಸ್ ಬೇಕಂತ ಗೋಗರಿತವನೆ. ಏನ್ ಮಾಡೋದು? ತಾಳು, ಪವಿಗಾನೆ ಫೋನ್ ಮಾಡ್ತೀನಿ. ಹಲೋ, ನಾನು ಪಾರ್ವತಿ ಮಾತಾಡ್ತಾ ಇರೋದು. ಯಾಕೆ ಪಾರ್ವತಿ? ಪಾರ್ವತಿ, ಏನಾಯ್ತು? ಯಾಕೆ ಸಬ್ಕಿದ್ಯಲ್ಲ? ಯಾಕೆ ಅಳ್ತಾ ಇದ್ದಿ? ಬಾ, ಮನೆ ಬಗ್ಗೆ ಹೇಳ್ತೀನಿ.
ಸರಿ ಬರ್ತೀನಿ ತಾಳು ತಾಳು, ನಾನು ನಿನ್ಗೆ ಇನ್ನೊಂದ್ಸಲ ಮಾಡ್ತೇನೆ.
ಕಳ್ಳ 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 ಓಯ್ ಕಳ್ಳರು ನಾವೆಲ್ಲರೂ. ಕುಳ್ಳ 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 ಕುಳ್ಳರು ನಾವೆಲ್ಲರೂ. ಕಳ್ಳ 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 ಕಳ್ಳರು ನಾವೆಲ್ಲರೂ. ಕುಳ್ಳ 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 ಕುಳ್ಳರು ನಾವೆಲ್ಲರೂ. ಸುಳ್ಳ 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 ಸುಳ್ಳರು ನಾವೆಲ್ಲರೂ.
ನೀವು ಕರೆ ಮಾಡುತ್ತಿರುವ ಚಂದಾದಾರರು ನಿಮ್ಮ ಕರೆಯನ್ನು ಉತ್ತರಿಸ್ತಿಲ್ಲ, ನಂತರ ಪ್ರಯತ್ನಿಸಿ. ಯಾಕೆ ಫೋನ್ ಎತ್ತಾ ಇಲ್ವಲ್ಲ ಇವನು? ಭಾರತಿ, ಏನಾಯ್ತು? ಎಷ್ಟು ಗಾಬರಿ ಹಿಡ್ದೆ ಹೋದೆ ಗೊತ್ತಾ ನಾನು? ಏನಾಯ್ತು, ಯಾಕೆ ಅಳ್ತಾ ಕೂತಿದ್ದಿ? ಸರಿ, ಸಮಾಧಾನದಿಂದ ಏನಾಯ್ತು, ಯಾಕೆ ಅಳ್ತಾ ಕೂತಿದ್ದಿ ಅಂತ ಹೊಸಿ ಹೇಳು. ಯಾಕೆ ಅಳ್ತಾ ಕೂತಿದ್ದಿ ನೀನು? ನೀನು ಫೋನ್ ಮಾಡಿದಕ್ಷಣ ಎಷ್ಟು ಎದುರ್ಕೊಂಡೆ ಗೊತ್ತಾ ನಾನು? ಎಲ್ಲೋ ನೋವಿನ ಜಗ್ಗಿಗಳ ಆಡಿ ಮನೆಗಿನಿಂದ ಆಚೆ ಹಾಕ್ಬಿಟ್ಟಿದ್ದಾನೋ ಏನೋ, ಅದಕ್ಕೆ ಹಿಂಗೆ ಅಳ್ತಾ ಕೂತಾವಳೆ ಅಂತ. ಏನಾಯ್ತು ಪಾರತಿ ನಿಂದು? ಏ, ಸಂಬಳ ದುಡ್ಡು ಬಂದದಲ್ಲ ಅಂತ ಅಚ್ಚುಕಟ್ಟಾಗಿ ನಾನು 1 ಕೆಜಿ ಮಟನ್ ತಂದ್ಬಿಟ್ಟು ಸುಂಡಕ್ಕೆ ಹಾಕಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಸ್ದೆ. ಹಾಸ್ಬಿಟ್ಟು ಕುಕ್ಕರ ಒಲೆ ಮೇಲೆ ಮಡಗ್ದೆ. ಅಷ್ಟಾಗ ನಿನ್ನ ಫೋನ್ ಬಂತು. ಆ ಗ್ಯಾಸ್ ಆಫ್ ಮಾಡ್ಬಿಟ್ಟು ನಿನ್ನ ಜೊತೆ ಫೋನ್ ತಂದು ಮಾತಾಡ್ಕೊಂಡು ನಿಂತ್ಕೊಂಡೆ. ನಿಂತ್ಕೊಂಡ್ರೆ ಹಿಂಗೆ ಅಳ್ತಾ ಕೂತ್ಕೊಂಡೆಲ್ಲ ಓಡೋಡ್ ಬಂದೆ ನಾನು. ಕೊತ್ತಿ ಬೇರೆ ಬಂದ್ಬಿಡ್ತದೆ. ಯಾಕಂಗೆ ಅಳ್ತಾ ಇದ್ದೀ, ಏನಾಯ್ತು ಏನಾಯ್ತು ಅಂತ. ನವೀನ ಹೊರಗಿಡ್ನಾ?
ಛೇ ಪಾಪ, ನವೀನೊಂದು ಏನು ತಪ್ಪಿಲ್ಲ.
ಏನಾಯ್ತು ಏನಾಯ್ತು ಅಂತ ಹೇಳು.
ಅದೇ ಯಾಕನ್ ಪವಿ, ಕೆಲಸ ಮಾಡ್ಬಿಟ್ಟು ದುಡ್ಡು ತಂದು ಮಡಗಿದ್ವಲ್ಲ, ಆ ದುಡ್ಡೇ ಕಾಣ್ತಿಲ್ಲ.
ಬಾಯ, ಎಂತ ಕಾಣ್ತಿಲ್ಲ? ಎಲ್ಲ ಮನೇಲಿ ಇರ್ಬೇಕತ್ತೆ. ಎಲ್ಗೊಂಟದದ್ದು ಮನೇಲಿರೋ ದುಡ್ಡು? ಇಷ್ಟಕ್ಕೆ ಹೆಂಗೆ ಅಳ್ತಾ ಕೂತಿದ್ಯಾ? ಬಾ, ನಾನು ಬರ್ತೀನಿ, ಇಬ್ರು ಹುಡ್ಕದ. ಹುಡ್ಕುದ್ರ ಆಯ್ತಪ್ಪ. ಅದಕ್ಕೆ ಹೆಂಗೆ ಇಷ್ಟೊಂಥರ ಅಳ್ತಾ ಕೂತಿದ್ಯಲ್ಲ, ಒಂಚೂರೇ ಗೊತ್ತಾಯ್ಕಿಲ್ವ ನಿನಗೆ? ನನ್ನಲ್ಲಿ ಏನೋ ಆಗ್ಬಿಟ್ಟಿದ್ದೇನೋ ಅಂತ ನಾನು ಯೋಚನೆ ಮಾಡ್ತಾ ಕೂತೀವಿ. ಏ ಬಿಡು, ಚೆನ್ನಾಗಿ ಎದುರಿಸ್ತೀವಿ. ಮಡ್ಗಿದಿ ಹೇಳಿಗೆ ಈಗ ನಾನು ನೋಡ್ತೀನಿ. ನಾನು ಹಂಗೆ ಒಂದ್ಸತಿ ನಮ್ಮ ಮನೆಯಲ್ಲಿ ಕೆಲಸ ಮಾಡಿ ಬಂದು ಕಾಸು ತಂದು ಕೊಟ್ಟಿದ್ದೆ. ಅದನ್ನ ಮಡಗ್ಬಿಟ್ಟು ಬೀರೋಡಿಲಿ ಹುಡ್ಕಿ ಹುಡ್ಕಿ ಸಾಕಾಗಿ ನಾನು ನಿನ್ನಂಗೆ ಗೋಳಾಡ್ತಾ ಕೂತಿದ್ದೆ. ಆಗ ಗ್ಯಾಪನ್ಸ್ಕೊಂಡು ನೋಡಗಂಟ ಸೀರೆ ಇತ್ತು ಗೊತ್ತಾ? ಏ, ಎಲ್ಲಿ ಮಡ್ಗಿದಿ ಬಾ ನೋಡದ. ಅದಕ್ಕೆ ಹಂಗತ್ತಿ ಇಷ್ಟಕ್ಕೆ ಹಿಂಗೆ ಅಳ್ತಾ ಕೂತಿದ್ದೆಲ್ಲ ನೀನು. ನೀನು ಆಡೋದು ನೋಡಿದ್ರೆ ನಾನು ಏನಪ್ಪ ಅಂತ ಅನ್ಕೊಬಿಟ್ಟೆ. ನಾನೆಲ್ಲೋ ತಳು ಮಟನ್ ಸಾರು ಮಾಡ್ಕೊಂಡು ಗೊತ್ತಂತೆ ಊಟ ಮಾಡ್ಕೊಂಡು ಮನೆಗೆ ಬೇಕು, ಇವತ್ತರ ನಿಮ್ಮದೇ ರಜೆ ತಗೊಂಡಿವಿ ಅಂತ ನಾನಿದ್ರೆ ನೀನು ಇದು ಮಾಡ್ತಾ ಕೂತಿದ್ಯಲ್ಲ. ಏ, ಯಾವತ್ತಾದ್ರೂ ಒಂದೊಂದು ಕತೆ ನಿಂದು. ಬಾ ಸರಿ ಹೋಗ್ಲಿ, ಹುಡ್ತೀನಿ ಬಾ. ಆಮೇಲೆ ಮನೆಯನ್ನು ಬರಗಂಟೆ ಅಡುಗೆ ಮಾಡಬೇಕು, ಅವನು ಸರಿ ಇಲ್ಲ. ಆಮೇಲೆ
ಡಬ್ಬ ಒಳಗೆ ಹಾಕಿ ಮಡಗಿದೆ.
ಯಾರು ಬಂದರು ನಿಮ್ಮ ಮನೆಗೆ ಸರಿ? ಹಾಂ ಅಂತಾರೆ ಅಂತ ಬೇಜಾರು ಮಾಡ್ಕೋಬೇಡ. ನವೀನ ಒಂದ್ಸತಿ ಕೇಳಿ ನೋಡು.
ಏ ಪಾಪ, ನವೀನ ಬೈತಾನೆ ಇಲ್ಲ ಅಂತಲ್ಲ, ಜಗಳಾಡ್ತಾನೆ ಇಲ್ಲ ಅಂತಲ್ಲ, ದುಡ್ಡಿನ ಕಾಸು ಅಳ್ತಕ್ಕೆ 1 ರೂಪಾಯಿನೂ ಮುಟ್ಟಕ್ಕಿಲ್ಲ ಅವನು ಗೊತ್ತಾ? ನಾನೇ ಕೈಗೆ ಕೊಟ್ಟರು ಇಸ್ಕೊಳಕ್ಕಿಲ್ಲ ನನ್ನ ದುಡ್ಡು, ಅವನು ಹಂಗೆ ತಿರ್ಕೊಂಡು ನೋಡಕ್ಕಿಲ್ಲ. ಹ್ಞೂ ಕಣ್ಪವಿ.
ಅಯ್ಯೋ ನೋಡಿ ಸಾಕಾಗಿನಿ, ಗಂಡಸುಗಳು ಇಷ್ಟು ಸಾಚ ಅಂತ ನನಗೂ ಗೊತ್ತು ಕತೆ. ಮೊದಲು ಒಂದ್ಸಲ ಫೋನ್ ಮಾಡಿ ಕೇಳು ನೀನು ಯಾವ್ದಕ್ಕೂ. ಓಹ್, ಏನು ಗಂಡಸುಗಳು ಮುಟ್ಟಕ್ಕಿಲ್ಲ, ಇವಳು ಕಂಡವಳೆ ಇವಳು. ಅದು ಕಾಸು ಮುಟ್ಟಕ್ಕಿಲ್ಲ, ಅದು ನಿನ್ನ ಗಂಡ ಮುಟ್ಟಕ್ಕಿಲ್ಲ. ತಾಯಿ ದುಡ್ಡು ನಳ್ತಕ್ಕೆ ಯಾರು ಬಿಡಕ್ಕಿಲ್ಲ. ಸತ್ತಿರ ಏನೋ ಬಾಯ್ ಬಿಡ್ತದೆ ದುಡ್ಡು ನೋಡಿದ್ರೆ ಕತೆ. ನಿನ್ನ ಗಂಡ ಒಂದ್ಸಲ ಫೋನ್ ಮಾಡು. ಯಾಕಂಗೆ ನೀನು ಬ್ರಹ್ಮೇಲಿ ಬದುಕ್ತಾ ಇದ್ರೆ ಅರ್ಥ ಆಯ್ತಿಲ್ಲ. ಏ, ನಿಂಗೇನು ಒಂಚೂರು ಬುದ್ಧಿ ಇಲ್ವಾ ನಿನಗೆ?
ಇಲ್ಲ ಕಣ್ ಪವಿ, ನಾನು ಫೋನ್ ಮಾಡಿದೆ. ಫೋನ್ ಮಾಡ್ತಲೇ ನವೀನ ಪಾಪ ಒಸಿ ಬಿಜಿಲಿಲ್ಲ. ಹಂಗೂ ಅಷ್ಟೊಂಥರ ಬಿಜಿಲ್ವೇ ಸೌಂಡ್ ಬತ್ತಾಯ್ತು, ಕಿಯ ಪಯ್ಯ ಅಂತ ಗಾಡಿ ಸೌಂಡು. ಅದಕ್ಕೆ ಗೋಬಿ ಬೇಕಾ, ಪಾನಿಪುರಿ ಬೇಕಾ, ಬೇಕಾ ತತ್ತಿ ನೀರು ಅರ್ಜೆಂಟು ಅಂದ್ಬಿಟ್ಟು ಫೋನ್ ಕಟ್ ಮಾಡ್ಬಿಟ್ಟು. ನಾನು ಹೆಂಗೆ ಮಾಡಲಿ, ನಾನು ಹೆಂಗೆ ಮಾಡಲಿ ಈಗ? ನಾನು ದುಡ್ಡಿಲ್ಲ ಅಂದರೆ ನಾನು ಏನು ಮಾಡಬೇಕು? ಬಾಡಿಗೆನೂ ಕೊಟ್ಟಿಲ್ಲ, ಹಬ್ಬಕ್ಕಂತ ದುಡ್ಡು ಜೋಡಿಸ್ಕೋಬೇಕಿತ್ತು, ಹಬ್ಬಕ್ಕೂ ಖರ್ಚಿಗೂ ಮಾಡಿಲ್ಲ, ಬಟ್ಟೆನೂ ತಗೊಂಡಿಲ್ಲ. ನಂಗೆ ತಲೆ ಕೆಟ್ಟೋಯ್ತು ಕೂತದೆ ನನಗೆ. ಪಾಪ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ ನೀನು, ಕೆಲಸ ಬರ್ದಿರುವೆ ವೈನ್ ಕೈಲೆಲ್ಲ ಬೈಸ್ಕೊಂಡು ಅವ್ರ ಕೈಲೆಲ್ಲ ಅನ್ಸ್ಕೊಂಡು ಈಗ ದುಡ್ಡಿಲ್ಲ ಅಂದರೆ ಹೊಟ್ಟೆ ಉರಿತದಲ್ಲ. ಅಲ್ಲ, ಒಂದು ಸ್ವಲ್ಪ ನಿಂತ್ಕೊಂಬಿಡಿ ಕಂಡಿತಿಲ್ವಾ? ಅವರ ಮನೆ ಸಾಮಾನು ತಗೊಳಕ್ಕೆ ಅಂತ ತಗೊಂಡೋಗಿದ್ದೆ, ಮನೆ ಸಾಮಾನಲ್ಲಿ ತಗೊ ಬಂದೆ. ನನಗೆ 500 ರೂಪಾಯಿ ಸಾಲ ಹೇಳ್ಬಿಟ್ಟು ಬಂದೆ. ಓ, ಯಾರಿದ್ರು ಮನೇಲಿ ಹೋಗ್ಲಿ, ನೀನು ಹೋಗುವಾಗ ಓನರ್ ಏನಾರು ಇದ್ರಾ? ಇಲ್ಲ, ಓನರಮ್ಮ ಇತ್ತಿಲ್ಲ ಪಾಪ. ಅವನೇ ಇದ್ದ ನವೀನನೇ, ಬಟ್ಟೆಗೆ ತೆಕ್ಕೋತೀನಿ ಅಂತ ಅಂತಿದ್ದ. ಇನ್ನೇನು ಇನ್ನೇನು ಶಾಸ್ತ್ರ ಕೆಲಸ ಕೂತಿದ್ದಿ? ಅವನೇ ಕತೆ ಮಾಡಿರೋನು ಬಿಡು. ಸುಮ್ಮನೆ ಹಂಗೆ ಅನ್ಬೇಡ ಪವಿ, ನನಗೂ ಬೇಜಾರು ಮಾಡಬೇಡ ನೀನು. ನವೀನ ಹಂಗೆ ಎಲ್ಲ ಮುಟ್ಟಕ್ಕಿಲ್ಲ ಅಂತ ನಾನು ಎಷ್ಟು ಸಲ ಹೇಳ್ತಾ ಇದ್ದಾನು. ಸರಿ, ನವೀನವತಿ ಕೇಳು, ನವೀನವತಿ ಕೇಳ್ಬಿಟ್ಟು ನೋಡಕ್ಕಾಯ್ತದೆ, ಸುಮ್ಕಿರು. ಕೇಳಕ್ಕಿಲ್ಲ, ಅವನ್ನ ಬೇಜಾರು ಮಾಡ್ಕೊತಾನೆ ಬಿಡು. ಇನ್ನು ಬಾ, ಎಲ್ಲ ಸ್ವಲ್ಪ ಹುಡ್ಕ ನೋಡಿ ಮತ್ತೆ ಬೈಕಿಲ್ಲ, ನೀ ದುಡ್ಡು ಇಲ್ಲೇ ಇರ್ತದೆ, ಸುಮ್ಕಿರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫ್ ಟೂಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.